ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಬಿಪಿಎಲ್ ಹಾಗೂ ಅಂತ್ಯೋದಯ ಕಾರ್ಡ್ ಹೊಂದಿರುವ ಫಲಾನುಭವಿಗಳ ಮಕ್ಕಳಿಗೆ ಏಪ್ರಿಲ್ 10ರಂದು ಹೋಳ್ಕರ್ ಅವಾರ್ಡ್ ಎಕ್ಸಾಮ್ 2025 ಪ್ರಥಮ ಪಿಯುಸಿಗೆ ಪ್ರವೇಶ ಪರೀಕ್ಷೆಯನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಕಾರ್ಯದರ್ಶಿ ಎಂ.ಎನ್.ಮದರಿ ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ BPL ಹಾಗೂ ಅಂತ್ಯೋದಯ ಕಾರ್ಡ್ ಹೊಂದಿರುವ ಮಕ್ಕಳಿಗೆ ಒಂದು ಹೋಳ್ಕರ್ ಅವಾರ್ಡ್ ಪರೀಕ್ಷೆಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ, 10 ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ 2 ವರ್ಷಗಳ ಕಾಲ ಊಟ ವಸತಿ ಜೊತೆಗೆ ಉಚಿತ ಶಿಕ್ಷಣವನ್ನು ನೀಡಲಾಗುವುದು. ಈ ವರ್ಷವೂ ಅದನ್ನು ಮುಂದುವರಿಸುತ್ತಾ ದಿನಾಂಕ 10/4/2025 ಗುರುವಾರ ಬೆಳಗ್ಗೆ 11:30 ಗಂಟೆಗೆ ಈ ಹೋಳ್ಕರ್ ಶಿಕ್ಷಣ ಸಂಸ್ಥೆಯಲ್ಲಿ ಅಭ್ಯುದಯ ಸೈನ್ಸ್ ಕಾಲೇಜಿನಲ್ಲಿ ಆ ಎಕ್ಸಾಮನ್ನು ನಡೆಸಲಾಗುತ್ತದೆ. 60 ಪ್ರಶ್ನೆಗಳು 60 ಮಿನಿಟ್ಸ್ನಲ್ಲಿ ಹುಡುಗರು, ಯಾವ ಹುಡುಗರು 10 ಹುಡುಗರು ಅದರಲ್ಲಿ 1 to 10 top ಬರ್ತಾರೆ, ಅಂಥವರಿಗೆ 2 ವರ್ಷಗಳ ಕಾಲ ಉಚಿತ ಶಿಕ್ಷಣವನ್ನು ನೀಡಲಾಗುವುದು ಮತ್ತು ಊಟದ ವಸತಿಯೊಂದಿಗೆ ಉಚಿತ ಶಿಕ್ಷಣ ನೀಡಲಾಗುವುದು. ಈಗ
ಪಟ್ಟಣದ ವಿದ್ಯಾನಗರದಲ್ಲಿರುವ ABHYUDAYA PU SCIENCE ಕಾಲೇಜಿನಲ್ಲಿ ಮಂಗಳವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಪರೀಕ್ಷೆಯ ವಿವರಗಳನ್ನು ನೀಡಿದರು. ಪರೀಕ್ಷೆಯಲ್ಲಿ ಪಾಸಾದ ಮೊದಲ 10 ಬಡ ವಿದ್ಯಾರ್ಥಿಗಳಿಗೆ 2 ವರ್ಷದ ವಸತಿಯೊಂದಿಗೆ ಉಚಿತ ಶಿಕ್ಷಣ ನೀಡಲಾಗುವುದು ಎಂದು ಹೇಳಿದರು. 60 ಪ್ರಶ್ನೆಗಳಿದ್ದು 1 ಗಂಟೆ ಉತ್ತರಿಸಲು ಕಾಲಾವಕಾಶ ನೀಡಲಾಗುತ್ತದೆ ಎಂದು ತಿಳಿಸಿದರು. ಹೋಳ್ಕರ್ ಪರೀಕ್ಷೆಗೆ ನೋಂದಾಯಿಸಲು ಮೊಬೈಲ್ ನಂಬರ್ 9686264710 ಮತ್ತು 9663007614ಕ್ಕೆ ಸಂಪರ್ಕಿಸಬಹುದಾಗಿದೆ ಎಂದು ಹೇಳಿದರು.
ಈಗಾಗಲೇ ಜನರಲ್ ಅಂದರೆ ಯಾವುದೇ ವಿದ್ಯಾರ್ಥಿ ಇರಲಿ, ಅವರಿಗೆ ಈಗಾಗಲೇ ಹೋದ ತಿಂಗಳ 2/2/2025ರಂದು ಸ್ಕಾಲರ್ಶಿಪ್ ಎಕ್ಸಾಮ್ ಅಂತೇಳಿ ನಡೆಸಿದ್ದೇವೆ. ಅದು ಈ ವರ್ಷದಿಂದ ಸ್ಟಾರ್ಟ್ ಮಾಡಿ 20 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಎಕ್ಸಾಮ್ ಅಂತೇಳಿ ಮಾಡಿ 20 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅಂದರೆ ಯಾವುದೇ ಇವತ್ತು ಶ್ರೀಮಂತ ಇರಲಿ, ಬಡವ ಇರಲಿ, ಎಲ್ಲ ಮಕ್ಕಳಿಗೂ ಅದರಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ 800 ಎಷ್ಟು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು? 300 ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು ನಮ್ಮ ಸ್ಕಾಲರ್ಶಿಪ್ ಎಕ್ಸಾಮಿನಲ್ಲಿ. ಅದರಲ್ಲಿ 20 ವಿದ್ಯಾರ್ಥಿಗಳನ್ನು ಈಗಾಗಲೇ ಅವ್ರನ್ನ ನಾವು ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ ಅವರಿಗೆ ಒಂದು ಸರ್ಟಿಫಿಕೇಟನ್ನು ಕೊಟ್ಟಿದ್ದೇವೆ. ಮತ್ತು ಇದು BPL ಮತ್ತು ಅಂತ್ಯೋದಯ ಕಾರ್ಡು ಪ್ರತಿ ವರ್ಷ ಈ ಕಾಲೇಜ್ ಎಂದು ಸ್ಟಾರ್ಟ್ ಆಗಿದೆ 2000.
17ರಿಂದ ಹಿಡಿದು ಇಲ್ಲಿವರೆಗೂ ಏನು ಸ್ಟಾರ್ಟ್ ಆಗಿದೆ, ಪ್ರತಿ ವರ್ಷವೂ 10 ಮಕ್ಕಳಿಗೆ 2 ವರ್ಷಗಳ ಕಾಲ ಉಚಿತ ವಸತಿಯೊಂದಿಗೆ ಶಿಕ್ಷಣ ನೀಡುತ್ತಾ ಬಂದಿದ್ದೇವೆ. ಅದನ್ನು ಈ ವರ್ಷ ಮುಂದುವರಿಸ್ತಾ ಇದ್ದೇವೆ. ಮತ್ತು ಈಗಾಗಲೇ ಈ ಸಲ ಏನು ಮಾಡಿದ್ದಾಗಿದೆಪ್ಪ ಅಂದ್ರೆ, SSLCಯಲ್ಲಿ ಇದು ಏನು 1 ಟು ಏನು 10th ಪ್ರೈಮರಿಯಲ್ಲಿ 3 ಸ್ಕೂಲ್ಗಳಲ್ಲಿ 5 ಮತ್ತು 7ನೇ ತರಗತಿಗೆ ಸ್ಕಾಲರ್ಶಿಪ್ ಎಕ್ಸಾಮನ್ನು ನಡೆಸಿದ್ದೀವಿ. ಆ ಎಕ್ಸಾಮಿನಲ್ಲಿ ಪ್ರತಿಯೊಂದು ಸ್ಕೂಲಿಗೆ 20 ಮಕ್ಕಳಂತೆ, ಅಂದ್ರೆ ಈಗ ಏನು ಸೇಮ್ ಮಾರ್ಕಸ್ ತೊಗೊಂಡದ್ದಕ್ಕೂ ಒಂದು ಎರಡೆರಡು ಮಕ್ಕಳು ಹೆಚ್ಚಾಗಿ ಒಟ್ಟು 65 ವಿದ್ಯಾರ್ಥಿಗಳನ್ನು, ಬಡ ವಿದ್ಯಾರ್ಥಿಗಳನ್ನು ಮತ್ತು ಸ್ಕಾಲರ್ಶಿಪ್ ಎಕ್ಸಾಮಲ್ಲಿ ಭಾಗಿಯಾದಂಥವರಿಗೆ ಕೂಳೂರಲ್ಲಿ ಮತ್ತು ಅಡಿ ಉಲುಬಾಳಲ್ಲಿ, ಮುದ್ದೇಬಿಹಾಳದಲ್ಲಿ ಅವರನ್ನು ಈಗಾಗಲೇ ಉಚಿತ ಶಿಕ್ಷಣಕ್ಕಾಗಿ ಆಯ್ಕೆಯನ್ನು ಮಾಡಿಕೊಂಡದ್ದಾಗಿದೆ. ಈ ಅಭ್ಯುದಯ ಶಿಕ್ಷಣ ಸಂಸ್ಥೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಮತ್ತು ತಂದೆ ತಾಯಿ ಇಲ್ಲದಂಥ ಮಕ್ಕಳಿಗೆ ಯಾರಾದರೂ ತಂದು ಅವತ್ತೇ ಇಲ್ಲಿ ಆ ಎಕ್ಸಾಮ್ ನಡೆದಲ್ಲಿ ಒಂದು ಎರಡು ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಉಚಿತ ಶಿಕ್ಷಣವನ್ನು ನೀಡಲಾಗಿದೆ. ಅದನ್ನು ಮುಂದುವರಿಸುತ್ತಾ ಇನ್ನೂ ಯಾರಾದರೂ ತಾಯಿ ತಂದೆ ಇಲ್ಲದಂಥ ಮಕ್ಕಳಿದ್ದರೆ ನಮ್ಮ ಸಂಸ್ಥೆಯಲ್ಲಿ ಅವರಿಗೆ ಎಲ್ಲ ವಿದ್ಯಾಭ್ಯಾಸವನ್ನು ಕೊಡಲು ನಾವು ಸಿದ್ಧರಿದ್ದೇವೆ ಅಂತ ಹೇಳುತ್ತಾ, ಮತ್ತು ಶುಕ್ರವಾರ ದಿವಸ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಈ BPL card ಅಂದ್ರೆ ಬಡ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದಿಂದ ಬರುವಂಥ ಮಕ್ಕಳು, ಹೆಚ್ಚಿನ ವಿದ್ಯಾರ್ಥಿಗಳು ಬಂದು ಪಾಲ್ಗೊಂಡು ಇದರಲ್ಲಿ ಅವಕಾಶವನ್ನು ಪಡೆದು ಅವರ ವಿದ್ಯಾಭ್ಯಾಸ ಚೆನ್ನಾಗಿ ಆಗಲಿ ಅಂತ ಕೇಳಿಕೊಳ್ತಾ.
ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕ ಕಿರಣ್ ಮದರಿ, ಆಡಳಿತಾಧಿಕಾರಿ ಬಿಜಿ ಬಿರಾದಾರ್, ಪ್ರಾಚಾರ್ಯ ಎಂಎಂ ದನ್ನೂರ್, ಪದವಿ ಕಾಲೇಜಿನ ಪ್ರಾಚಾರ್ಯ RS Jadagi, ಉಪನ್ಯಾಸಕ ವೀರೇಶ್ ಹುಲಿಕೇರಿ, ಲೆಕ್ಕ ವ್ಯವಸ್ಥಾಪಕ ಬಸವರಾಜ್ ಬಿಜೂರ್, ಬಸವರಾಜ್ ಗುಡ್ಲಿಮನಿ ಇದ್ದರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.